ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Vedu vlogs Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಬಂದು ಬುಧವಾರದ ವ್ಲಾಗು, ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆಯಿಂದ ಯಾವುದೇ ವ್ಲಾಗು ಮಾಡೋಕ್ಕೋಗಿರಲಿಲ್ಲ. ಈಗ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಇದು ಕೈಮಾ ತರಿಸಿದ್ವಿ. ನನ್ನ ಮಗ ಕೈಮಾ ತಿನ್ನಬೇಕು ಅಂತ ಹೇಳಿದ್ದ, ಅದನ್ನೆಲ್ಲನೂ ನೀಟಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇವಾಗೆಲ್ಲ ಕ್ಲೀನಾಗಿ ತೊಳ್ಕೊತಾ ಇದ್ದೀನಿ. ಕ್ಲೀನಾಗಿ ತೊಳೆದ್ಬಿಟ್ಟು ಒಂದು ಕಡೆ ಬಸಿ ಇಟ್ಬಿಟ್ಟು ಆಮೇಲೆ ಸಾಂಬಾರು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊತೀನಿ. ಒಂದು ಎರಡರಿಂದ ಮೂರು ಸಲ ನೀಟಾಗಿ ತೊಳ್ಕೊತಾ ಇದ್ದೀನಿ. ನನಗೇನು ಇವತ್ತು ತಂದಿದ್ದು ಅಷ್ಟೊಂದೇನು ಇಷ್ಟ ಆಗಿಲ್ಲ. ಈ ಕೊಬ್ಬು ಅದು ಇದು ಎಲ್ಲ ಜಾಸ್ತಿನೇ ಐತೆ ಇದರಲ್ಲಿ. ನಂಗೆ ಇಡ್ಸ್ ಇಡಿಸ್ಲಿಲ್ಲ ಅಷ್ಟೊಂದು. ಆದರೂ ಅವ್ನು ನನ್ನ ಮಗ ಬೇಕು ಮಾಡು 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 ಅಂತಿದ್ನಲ್ಲ, ಅದನ್ನೇ ಅದಕ್ಕೆ ಇವಾಗ ಇರೋದು ತಂದು ಕೊಟ್ಟಿದ್ರಲ್ಲ, ಬೆಳಗ್ಗೆನೇ ತಂದು ಕೊಟ್ಟಿದ್ರು. ನಮ್ಮನೆಯವ್ರು ಹೋಗೋಷ್ಟರಲ್ಲಿ ಎಂಟೂವರೆ ಒಂಬತ್ತು ಗಂಟೆ ಅಷ್ಟರಲ್ಲೆಲ್ಲ ತಂದು ಕೊಟ್ಟಿದ್ದರು. ಅದಕ್ಕೆ ಇವಾಗ ಅವನು ಊಟ ಮಾಡಲಿಲ್ಲ. ಬೆಳಗ್ಗೆ ನಾನು ಚಿತ್ರಾನ್ನ ಮಾಡಿದ್ದೆ, ತಿನ್ನಲೇ ಇಲ್ಲ ಅವನು. ನನಗೆ ಸಾಂಬಾರು ಮಾಡಿಕೊಟ್ರೆ ನಾನು ಊಟ ಮಾಡೋದು ಅಂತ ಹೇಳ್ದ. ಅದಕ್ಕೇ ಇವಾಗೆಲ್ಲನೂ ಕ್ಲೀನಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ವಾಶ್ ಮಾಡಿಬಿಟ್ಟು ಬಸಿ ಇಟ್ಬಿಟ್ಟು ಆಮೇಲೆ ಸಾಂಬಾರು ಸ್ಟಾರ್ಟ್ ಮಾಡ್ಕೊತೀನಿ. ಅದೇ ಇವಾಗ ನೋಡಿ, ಅದೆಲ್ಲನೂ ಬಸ್ದ್ಬಿಟ್ಟು ಬಸ್ತಿದ್ನಲ್ಲ, ಅದು ನನಗೆ ಇದಾಗಲಿಲ್ಲ. ಅದಕ್ಕೆ ಇವಾಗ ನೀರಲ್ಲಿ ಒಂದು ನಿಮಿಷ ಹಾಕ್ಬಿಟ್ಟು ಅದನ್ನೆಲ್ಲನೂ ತೂತು ಬೋಸಿಗೆ ಹಾಕ್ಬಿಟ್ಟು ಅದನ್ನೆಲ್ಲ ಕ್ಲೀನಾಗಿ ನೀರೆಲ್ಲ ಹೋಗೋ ಥರ ಇದು ಮಾಡಿಕೊಂಡು ಬಸ್ದಿಟ್ಬಿಡ್ತೀನಿ. ಆಮೇಲೆ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊತೀನಿ. ಇವತ್ತು ಬೆಳಗ್ಗೆಯಿಂದ ಯಾವುದೇ ವ್ಲಾಗು ಮಾಡೋಕ್ಕಾಗಿರಲಿಲ್ಲ, ಒಂಥರ ಇಂಟ್ರೆಸ್ಟೇ ಇರಲಿಲ್ಲ ಏನು ಮಾಡೋದಕ್ಕೂ. ಬೆಳಗ್ಗೆ ಎದ್ದಿದ್ದು ಈಗ ಯಾಕೋ ಒಂಥರ ಮೈಂಡು ಅಷ್ಟೊಂದೇನು ಚೆನ್ನಾಗಿಲ್ಲ, ಏನಾಗ್ತಿದೆ ಅಂತಲೇ ಗೊತ್ತಿಲ್ಲ. ಈ ಧ್ಯಾನ ಮೆಡಿಟೇಷನ್ ಏನಾದರೂ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಬೇಕು. ಇವಾಗ ಯಾರು ಮಾಡ್ತಾರೆ? ಎಷ್ಟು ಇಂಟ್ರೆಸ್ಟಿಂಗಾಗಿ ನಾನು ಕೆಲ್ಸಕ್ಕೆ ಹೋಗುವಾಗ ಇರೋ ಇರೋ ಮಾಡಿಬಿಡ್ಬೇಕು ವೀಡಿಯೋ ಮಾಡಿಬಿಟ್ಟು ಆಮೇಲೆ ನಾನು ಬೇರೆ ಕೆಲಸ ಎಲ್ಲ ಮಾಡ್ಕೊಳ್ಳೋಣ ಅಂತ ಕೆಲಸನೂ ಮಾಡ್ತಿದ್ದೆ, ಈ ಕಡೆ ವೀಡಿಯೋಸು ಮಾಡಿ. ಬೆಳಗ್ಗೆ ನಾನು ಹೋಗೋ ಅಷ್ಟರಲ್ಲಿ ನಾನು ಅಪ್ಲೋಡು ಮಾಡಿ ಹೋಗ್ತಾಯಿದ್ದೆ. ಬಟ್ ಇವಾಗ ನಾನು ಬೆಳಗ್ಗಿಂದ ಸಂಜೆ ತನಕ ಫುಲ್ಲು ನನಗೆ ಟೈಮ್ ಇರುತ್ತೆ ನೈಟ್ವರೆಗೂ. ಬಟ್ ಆದರೆ ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ಬಿಡು ಮಾಡೋಣ, ಬಿಡು ಸಂಜೆ ವ್ಲಾಗ್ ಮಾಡೋಣ, ಇಲ್ಲ ಬಿಡು ಇವಾಗ ಮಾಡೋಕ್ಕಾಗಲಿಲ್ಲ ಅಂದರೆ ನಾಳೆ ಬೆಳಗ್ಗೆ ಮಾಡೋಣ, ಇಲ್ಲ ಮಾಡಿಟ್ಟಿರೋದು ವೀಡಿಯೋಸ್ ಇದ್ರೂ ಅದು ಬಿಡು ನಾಳೆ ಎಲ್ಲ ಒಟ್ಟಿಗೆ ಹಾಕ್ಬಿಡೋಣ, ಈ ಥರ ಮೈಂಡ್ಸೆಟ್ ಬರ್ತೈತೆ. ಯಾಕೆ ಮತ್ತು ಮೈಂಡು ಕ್ಲಿಯರ್ ಇಲ್ಲ, ಏನು ಮಾಡೋಕ್ಕೂ ಇಂಟ್ರೆಸ್ಟ್ ಇರೋಲ್ಲ, ಈ ಥರ ಆಗ್ತಾಯಿದೆ. ಯಾಕೋ ಒಂಥರ ಮೂಡೇ ಚೇಂಜ್ ಆಗ್ತಾಯಿದೆ. ಮನೇಲಿರೋದಕ್ಕೋ ಇಲ್ಲ ಏನೂ ಒಂದು ಗೊತ್ತಾಗ್ತಾಯಿಲ್ಲ. ನೋಡಿ, ಅದನ್ನೆಲ್ಲ ನೀಟಾಗಿ ತೊಳೆದ್ಬಿಟ್ಟು ಹಂಗೆ ಶಿಂಕು ತೊಳೆದ್ಬಿಟ್ಟೆ. ಆ ಶಿಂಕೆಲ್ಲ ಸ್ಮೆಲ್ ಬರ್ತಾ ಇರುತ್ತಲ್ಲ, ಅದಕ್ಕೆ ಸೊ ಅದನ್ನು ನೀಟಾಗೆಲ್ಲ ತೊಳೆದ್ಬಿಟ್ಟು ಕೆಲಸ ಮಾಡೋಕ್ಕೂ ಮೂ ಇಂಟ್ರೆಸ್ಟ್ ಇರಲಿಲ್ಲ ಇವತ್ತಂತೂ. ನಾನು ಅಡುಗೆ ಮಾಡೋಕ್ಕೋದ್ರೂ ಒಂಥರ ಮೈಂಡೆಲ್ಲ ಒಂಥರ ಇದಾಗ್ತಾ ಇರುತ್ತೆ, ಏನು ಮಾಡಬೇಕು ಗೊತ್ತಾಗ್ತಿರ್ಲಿಲ್ಲ. ಆದರೂ ನೀನು ಊಟ ಮಾಡೋದಿಲ್ಲ ಅಂದ್ಬಿಟ್ಟು ಬೇಗ ಬೇಗ ಮಾಡ್ಕೊತಾ ಇದ್ದೀನಿ. ನೋಡಿ, ಇವಾಗ ಈರುಳ್ಳಿ ಎಲ್ಲನೂ ಸಿಪ್ಪೆ ಎಲ್ಲ ಬಿಡಿಸಿಟ್ಕೋತಾ ಇದ್ದೀನಿ. ಹಾಗೆ ಬೆಳ್ಳುಳ್ಳಿ ಎಲ್ಲನೂ ಅದನ್ನು ಅಷ್ಟೇ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡು ಎಲ್ಲ ಇವಾಗ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಾಳೆ ಬೇರೆ ಗುರುವಾರ ಇದೆ, ನಾಳೆನೂ ಕೆಲಸಗಳೆಲ್ಲ ಸಿಕ್ಕಾಪಟ್ಟೆ ಇದೆ. ಇವತ್ತು ನಾನ್ ವೆಜ್ ಮಾಡೋದ್ರಿಂದ ನಾನು ದೇವ್ರ ಸಾಮಾನು ತೊಳೆಯೋದಿಲ್ಲ, ಏನೂ ಕ್ಲೀನು ಮಾಡ್ಕೊಳ್ಳೋದಿಲ್ಲ ಇವತ್ತು. ಯಾಕಂದರೆ ನಾಳೆ ಗುರುವಾರ ಅಂದರೆ ನಾನ್ ವೆಜ್ ತಿಂದ್ಬಿಟ್ಟು ನಾವು ದೇವ್ರ ಮನೆಯಲ್ಲಿ ಹೋಗೋದಿಲ್ಲ, ಮತ್ತು ದೇವ್ರ ಸಾಮಾನು ಏನು ಮುಟ್ಟೋದಿಲ್ಲ. ಅದಕ್ಕೇ ಹಿಂಗೆ ನಾಳೆ ಬೆಳಗ್ಗೆ ಅಂತೂ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ. ನಾನು ಎಷ್ಟು ಬೇಗ ಎದ್ದೇಳ್ತೀನೋ ಅಷ್ಟು ನನ್ನ ಕೆಲಸ ಆಗುತ್ತೆ ಅಷ್ಟೇ. ಇಲ್ಲಾಂದರೆ ಅಂತ ನಾನೇನು ಕೆಲಸ ಮಾಡೋಕ್ಕಾಗಲ್ಲ. ಲೇಟಾಗಿ ಎದ್ಬಿಟ್ಟಂತೂ ಇದ್ದಿದ್ದು ಏನು ಕೆಲಸನೂ ಆಗೋದಿಲ್ಲ ನನಗೆ. ಏನು ಮಾಡೋದೋ ಗೊತ್ತಿಲ್ಲ. ಆದಷ್ಟು ಮೈಂಡ್ ಕ್ಲಿಯರ್ ಇಟ್ಕೊಂಡು ಬೇಗನೆ ಎದ್ದೇಳಬೇಕು. ಬೇಗ ಎದ್ಬಿಟ್ರೆ ಎಲ್ಲ ಕೆಲಸ ಬೇಗ ಬೇಗ ಆಗೋಗುತ್ತೆ, ಮೈಂಡ್ ಕ್ಲಿಯರಾಗಿರುತ್ತೆ, ಬೆಳಗ್ಗೆ ಎದ್ದು ಶಾಂತವಾಗಿರುತ್ತೆ. ನಾವು ಎಷ್ಟು ಬೇಗ ಕೆಲಸ ಮಾಡಿ ಮುಗಿಸ್ತೀವಿ ನಮಗೆ ಗೊತ್ತಿರಲ್ಲ, ಅಷ್ಟು ಬೇಗ ಕೆಲಸ ಎಲ್ಲ ಮಾಡಿರ್ತೀವಿ. ಇವಾಗ ನೋಡಿ ಬೆಳ್ಳುಳ್ಳಿ ಎಲ್ಲ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡು ಆ ಕಡೆ ಎಲ್ಲ ಒಂದು ಕಡೆ ಇಟ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿನೂ ಅಷ್ಟೇ, ಅದನ್ನು ಎಲ್ಲ ಸಿಪ್ಪೆ ಎಲ್ಲ ಬಿಡಿಸಿ ತೊಳೆದುಬಿಟ್ಟು ಎಲ್ಲ ಹಚ್ಚಿಟ್ಕೊತಾ ಇದ್ದೀನಿ. ಮತ್ತು ಇವಾಗ ಶುಂಠಿನೂ ಅಷ್ಟೇ, ಶುಂಠಿದೆಲ್ಲ ಮೇಲಿಂದ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಅದೆಲ್ಲ ತೊಳೆದ್ಬಿಟ್ಟು ಅದೆಲ್ಲ ಹಚ್ಚಿಟ್ಕೊತಾ ಇದ್ದೀನಿ. ಇದು ಇದು ಮಟನ್ ಸಾರಿಗೆ ಇವಾಗ ಚಿಕ್ಕದೊಂದು ಟೊಮೆಟೊ ಹಾಕ್ಕೊತೀನಿ. ಯಾವಾಗಲೂ ಅಷ್ಟೇ ಒಂದು ಚಿಕ್ಕದೊಂದು ಟೊಮೆಟೊ ಹಾಕ್ಕೊತೀನಿ. ಇವಾಗ ಇನ್ನೊಂದು ಕಡೆ ಕಾಯಿ, ತೆಂಗಿನಕಾಯಿ ತುರಿರಲಿಲ್ಲ, ಕಾಯಿ ಇತ್ತು, ಅದನ್ನೇ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಚಕ್ಕೆ ಲವಂಗ ಎತ್ತಿಟ್ಕೊಂಡು ಕಡಲೆ ಮತ್ತು ಗಸಗಸೆ ಇದಿಷ್ಟೂ ಹಾಕ್ಕೊತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎತ್ತಿಟ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಕಾಯಿ ಕಾಯಿ ಕಡಲೆ ಗಸಗಸೆ ಚಿಕನ್ ಸಾರಿಗಾಗಲಿ ಮಟನ್ ಸಾರಿಗಾಗಲಿ ಹಾಕೇ ಹಾಕ್ತೀವಿ, ಯಾಕಂದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅದಕ್ಕೇ. ಇವಾಗ ಇನ್ನೊಂದು ಕಡೆ ಸ್ಟವ್ ಹಚ್ಕೊಂಡು ಇವಾಗ ಬಾಣಲಿ ಬಿಸಿಗೆ ಇಟ್ಬಿಟ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆದ ತಕ್ಷಣ ಚಕ್ಕೆ ಲವಂಗ ಹಾಕ್ಕೊತೀನಿ. ಇದು ಗೊತ್ತಿರೋದೇ ಇದು ಎಲ್ರಿಗೂ. ಮಟನ್ ಸಾರು ಮಾಡ್ತೀವಲ್ಲ ಸೇಮ್ ಅದೇ ಥರನೇ ಮಾಡೋದು, ಸ್ವಲ್ಪ ಪ್ರೊಸೀಜರ್ ಜಾಸ್ತಿ ಇರುತ್ತೆ ಅಷ್ಟೇ ಇದರಲ್ಲಿ ಕೈಮಾ ಸಾಂಬಾರಲ್ಲಿ. ಇವಾಗ ನೋಡಿ ಅದು ಚಕ್ಕೆ ಲವಂಗ ಹಾಕ್ಕೊಂಡಿದ್ದೀನಿ, ಹಂಗೆ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿನೂ ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಫಸ್ಟ್ ಈರುಳ್ಳಿ ಹಾಕ್ಕೊತೀನಿ ಅಷ್ಟೇ. ಈರುಳ್ಳಿ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಂದರೆ ಚೆನ್ನಾಗಿ ಫ್ರೈ ಆಗಬೇಕು, ಇಲ್ಲ ಹಸಿ ಹಸಿ ವಾಸನೆ ಬಂದ್ಬಿಡುತ್ತೆ. ಈರುಳ್ಳಿ ಒಂದು ಚೆನ್ನಾಗಿ ಫ್ರೈ ಆದರೆ ಮಸಾಲನೂ ಘಮ ಘಮ ಅಂತಿರುತ್ತೆ. ನಾವು ಈರುಳ್ಳಿ ಏನಾದರೂ ಸ್ವಲ್ಪ ಹಸಿ ಬಿಟ್ಬಿಟ್ರೆ ಒಂಚೂರು ಚೆನ್ನಾಗಿರಲ್ಲ. ಈ ಚಿಕನ್ ಸಾರು, ಈ ಫಾರಂ ಕೋಳಿ ಸಾರು ಮತ್ತು ಮಟನ್ ಸಾರಿಗಾದರೆ ಹಸಿ ಹಾಕಿದ್ರೂ ಹೆಂಗೋ ಅದು, ಯಾಕಂದರೆ ಬೇಯ್ತಾ ಇರುತ್ತಲ್ಲ, ಚೆನ್ನಾಗಿ ಆಗುತ್ತೆ. ಇದಂದರೆ ನಾವು ಈ ಕೈಮಾ ಸಾಂಬಾರು ತಪ್ಪಲೆಲಿಟ್ಟು ಸಾಂಬಾರು ಮಾಡೋದಲ್ವ, ಅದಕ್ಕೇ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲೇಬೇಕು. ನಾನು ಆಗಲೇ ಎತ್ತಿಟ್ಕೊಂಡಿದ್ದೆಲ್ಲ ಚಕ್ಕೆ ಲವಂಗ ಶುಂಠಿ ಬೆಳ್ಳುಳ್ಳಿ ಅವೆಲ್ಲ ಐಟಮ್ಸು ಹಾಕ್ಕೊಂಡಿದ್ದೀನಿ ನಾನು ಇವಾಗ ಹುರ್ಕೊಳ್ಳೋದಕ್ಕೆ. ಆಮೇಲೆ ಸ್ವಲ್ಪ ಅಚ್ಕಾರದ ಪುಡಿ, ಒಂದು ಸ್ಪೂನಷ್ಟು ಅಚ್ಕಾರದ ಪುಡಿ ಹಾಕ್ಕೊಂಡಿದ್ದೀನಿ, ಮೂರು ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕ್ಕೊತಾ ಇದ್ದೀನಿ. ಇಷ್ಟು ಹಾಕ್ಕೊಂಡು ಒಂದು ನಿಮಿಷ ಹಾಗೆ ಇದು ಮಾಡಿಬಿಟ್ಟು ಆಫ್ ಮಾಡಿಬಿಟ್ಟಿದ್ದೀನಿ ಫ್ಲೇಮು. ಆರಕ್ಕೆ ಬಿಟ್ಟಿದ್ದೀನಿ ಇವಾಗ, ಆ ಕಡೆ ಆರ್ತಾ ಇರಲಿ ಅಂದ್ಬಿಟ್ಟು ಈ ಕಡೆ ಇನ್ನೊಂದು ಕಡೆ ಸ್ವಲ್ಪ ಕಡಲೆನ ಇವಾಗ ರುಬ್ಕೊತಾ ಇದ್ದೀನಿ. ಅಂದರೆ ಕಡಲೆ ಪುಡಿ ಮಾಡ್ಕೊತೀನಿ. ಕೈಮಾ ಸಾಂಬಾರಿಗೆ ಕಡಲೆ ಪುಡಿ ಬೇಕು ಕಲಿಸ್ಕೊಳ್ಳೋದಕ್ಕೆ, ಅದಕ್ಕೇ ಇವಾಗ ನೋಡಿ ಅದು ಕಡಲೆ ಎಲ್ಲ ಪುಡಿ ಮಾಡಾಯಿತು. ಇವಾಗ ಇದೊಂದು ಬಟ್ಲಿಗೆ ಹಾಕ್ಕೊಂಡು ಎತ್ತಿಟ್ಕೊತೀನಿ. ಆಮೇಲೆ ಇವಾಗ ನಾನು ಹುರಿದಿಟ್ಕೊಂಡಿದ್ನಲ್ಲ ಮಸಾಲ, ಅದನ್ನು ಅಷ್ಟನ್ನು ಅದನ್ನೆಲ್ಲ ಹಾಕ್ಕೊಂಡು ರುಬ್ಕೊತೀನಿ. ಈ ಮಸಾಲ ಇದು ಚಿಕನ್ ಸಾಂಬಾರಿಗೆ, ಮಟನ್ ಸಾಂಬಾರಿಗೆ, ಮತ್ತು ಇದು ಹುಳ್ಳಿಕಾಳು ಹುಳಿಗೆ, ಅಂದರೆ ಏನದು ಮೊಳಕೆ ಕಾಳು ಹುಳುವಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ ಇವಾಗ ಮಸಾಲೆನೂ ಎಲ್ಲ ರುಬ್ಬಿಟ್ಕೊಂಡಿದ್ದೀನಿ. ಇದೊಂದು ಬಾಣಲಿಗೆ ಹಾಕ್ಕೋತಾ ಇದ್ದೀನಿ. ಇನ್ನೊಂದು ಕಡೆ ಇವಾಗ ಕೈಮಾ ಎಲ್ಲ ನಾನು ಇದು ಮಾಡಿಟ್ಟಿದ್ನಲ್ಲ ನೋಡಿ, ಎಲ್ಲ ನೀರೆಲ್ಲ ಸೋಸ್ಕೊಂಡಿದ್ದೆ. ಇವಾಗ ಇದನ್ನು ಹಾಕ್ಕೊಂಡು ರುಬ್ಕೊತೀನಿ. ಸ್ವಲ್ಪ ಮಸಾಲೆ ಉಳಿದಿದೆ, ಆ ಮಸಾಲೆಗೆ ನಾನು ಹಾಕ್ತಾಯಿದ್ದೀನಿ, ಯಾಕಂದರೆ ಚೆನ್ನಾಗಿ ಬರಲಿ ಟೇಸ್ಟ್ ಅಂತ. ಇವಾಗ ನಾನು ಇದು ಈ ಕೈಮಾ ಏನಕ್ಕಂದರೆ ನಾವು ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ಳೋದು ಸ್ವಲ್ಪ ಎಲ್ಲ ಗ್ರೈಂಡಾಗಿ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಎಲ್ಲ ಒಡೆದೋಗ್ಬಿಡುತ್ತೆ ಇಲ್ಲ ಕೈಮಾ ಉಂಡೆ. ಅದಕ್ಕೇ ನೀಟಾಗಿ ಒಂದು ಸ್ವಲ್ಪ ನುಣ್ಣಗೆ ರುಬ್ಕೊಂಡು ಆಮೇಲೆ ಇವಾಗ ಕಡಲೆ ಪುಡಿ ಹಾಕ್ಕೊಂಡಿದ್ನಲ್ಲ ಅದೊಂದು ಸ್ವಲ್ಪ, ಮತ್ತು ನಾನು ರುಬ್ಬಿಟ್ಕೊಂಡಿದ್ನಲ್ಲ ಮಸಾಲ ಅದೊಂದು ಸ್ವಲ್ಪ ಹಾಕ್ಕೊತೀನಿ. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಈ ಕಡಲೆ ಪುಡಿಲೇ ಉಂಡೆ ಬರೋ ಥರ ನೀಟಾಗಿ ಕಲ್ಸ್ಕೊತೀನಿ. ಬೇಕು ಅಂದರೆ ಒಂದು ಟೊಮ್ ಒಂದು ಮೊಟ್ಟೆ ಹಾಕ್ಕೊಬೋದು, ಮೊಟ್ಟೆ ಹಾಕ್ಕೊಂಡು ಕಲ್ಸ್ಕೊಬೋದು. ಕೆಲವರು ಎಲ್ಲ ರುಬ್ಕೊತಾರೆ ಇದಕ್ಕೆ ಅಂತಲೇ ಸಪ್ರೇಟಾಗಿ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ರುಬ್ಕೊಂಡು ಕೈಮಾ ಉಂಡೆ ಮಾಡೋರು ಇದ್ದಾರೆ. ಈ ಈ ಮಸಾಲ ಹಾಕಿ ಮಾಡೋರು ಇದ್ದಾರೆ. ನಾನು ಈ ಮಸಾಲೆ ಹಾಕಿ ಇವಾಗ ಉಂಡೆ ಮಾಡ್ತಿದ್ದೀನಲ್ಲ, ಇದು ಎಣ್ಣೆಲಿ ಕರಿದು ತಿಂದರೆ ಮಾತ್ರ ಸಕ್ಕತ್ತಾಗಿರುತ್ತೆ ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಇವಾಗ ನೋಡಿ ಉಂಡೆ ಎಲ್ಲ ಮಾಡ್ಕೊತಾ ಇದ್ದೀನಿ. ಒಂದು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಉಂಡೆ ಆಗಿತ್ತು. ಇವಾಗೆಲ್ಲ ಉಂಡೆ ಎಲ್ಲ ಮಾಡಿಕೊಂಡು ನಾನು ಇವಾಗ ಡೈರೆಕ್ಟಾಗಿ ನಾನು ಕುಕ್ಕರಲ್ಲಿ ಎಣ್ಣೆ ಹಾಕ್ಬಿಟ್ಟು ಅದರಲ್ಲೇ ನಾನು ಇವಾಗ ಉಂಡೆಗಳ್ನ ಡೈರೆಕ್ಟಾಗಿ ಹಾಕ್ಕೊತಾ ಇದ್ದೀನಿ. ಇಲ್ಲ ನಾನು ಕರಿ ಬೇಕಾದರೆ ಕರ್ಕೊಬೋದು, ಎಣ್ಣೆಲಿ ಹಾಕ್ಕೊಂಡು ಕರಿಬೋದು, ಕರ್ದ್ಬಿಟ್ಟು ಎತ್ತಿಟ್ಕೊಂಡು ಮಸಾಲೆ ಒಳಗೆ ಹಾಕ್ಕೊಬೋದು. ಇಲ್ಲಾಂದರೆ ಕೆಲವರು ಈ ಉಂಡೆನೇ ಸಾಂಬಾರು ಫಸ್ಟು ಕುದಿಯೋ ಟೈಮಲ್ಲಿ ಆಮೇಲೆ ಉಂಡೆ ಹಾಕ್ಕೋತಾರೆ. ನಂದು ಆ ಥರ ಉಂಡೆ ಹಾಕೋಕೆ ಹೋಗ್ಬಿಟ್ಟೆ ನಂದು ಕಿತ್ತೋಗ್ಬಿಡುತ್ತೆ, ಎಲ್ಲ ಒಡೆದೋಗ್ಬಿಡುತ್ತೆ. ಅದಕ್ಕೇ ನಾನು ಈ ಥರ ಎಣ್ಣೆಲಿ ಹಾಕ್ಬಿಟ್ಟು ಅದನ್ನು ಇವಾಗ ಒಂದು ಐದರಿಂದ ಹತ್ತು ನಿಮಿಷ ಮುಚ್ಚಿಟ್ಬಿಡ್ತೀನಿ. ಅದು ಹಬೆಲೇ ಚೆನ್ನಾಗಿ ಬೇಯಲಿ ಅಂದ್ಬಿಟ್ಟು, ಯಾಕಂದರೆ ಉಂಡೆ ಒಡೆದೋಗ್ಬಾರ್ದು ಕೈಮಾ ಉಂಡೆ ಅಂತ ಆ ಥರ ಮಾಡೋದಷ್ಟೇ. ಇಲ್ಲಾಂದರೆ ಎಣ್ಣೆಲಿ ಒಂದು ಐದು ನಿಮಿಷ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಲ್ಲ ಒಂದು ಐದು ನಿಮಿಷ ನೀಟಾಗಿ ಟೈಮ್ ಕೊಟ್ಬಿಟ್ಟು ಫ್ರೈ ಮಾಡಿದ್ರೂ ಆಗೋಗುತ್ತೆ. ನಂಗೆ ಇವತ್ತು ಅವ್ನು ಊಟ ಮಾಡಿರಲಿಲ್ವಲ್ಲ, ಅದಕ್ಕೆ ಬೇಗನೆ ಆಗಲಿ ಅಂದ್ಬಿಟ್ಟು ನಾನೇನು ಫ್ರೈ ಮಾಡೋಕ್ಕೆ ಹೋಗಲಿಲ್ಲ, ಅದರಲ್ಲೇ ಹಾಕಿದ್ದೀನಿ. ಆ ಕಡೆ ಬೇಯ್ತಾ ಇರಲಿ, ಈ ಕಡೆ ಸ್ವಲ್ಪ ಪಾತ್ರೆ ಇತ್ತಲ್ಲ ಅವನ್ನೆಲ್ಲ ತೊಳ್ಕೊತಾ ಇದ್ದೀನಿ. ಈ ಪಾತ್ರೆ ಎಲ್ಲ ತೊಳೆಯೋ ಅಷ್ಟರಲ್ಲಿ ಆ ಕಡೆ ಎಲ್ಲ ಚೆನ್ನಾಗಿ ಬೆಂದಿರ್ತದು. ಆಮೇಲೆ ಮಸಾಲೆ ಹಾಕ್ಕೊಂಡ್ರೂ ಆಗುತ್ತೆ, ಚೆನ್ನಾಗಿರುತ್ತೆ ಕೈಮಾ ಸಾಂಬಾರಂತೂ. ಮಟನ್ ಸಾರು ಥರನೇ ಅದನ್ನು ಮಟನ್ ಸಾರಿಗಿನ್ನ ಚೆನ್ನಾಗೇ ಇರುತ್ತೆ. ನಾವು ಮುಂಚೆ ಚಿಕ್ಕ ಹುಡುಗರಿದ್ದಾಗ ಕೈಮಾ ಸಾರು ಮಾಡಿದ್ರೆ ಕಾಯ್ತಾ ಇರ್ತಿದ್ವಿ. ನಮ್ಮಮ್ಮ ಆದರೆ ಒಂದು ಆರು ತಿಂಗಳಿಗೋ ಹಿಂಗೆ ಮಾಡೋರು. ಅದಂತೂ ನಮ್ಗೆ ಅವಾಗಿಂದನೂ ತುಂಬ ಇಷ್ಟ ಕೈಮಾ ಸಾಂಬಾರು, ಈಗಲೂ ಅಷ್ಟೇ ಇಷ್ಟ ಆಗುತ್ತೆ. ಆದರೆ ಈಗಿನ ಇದರಲ್ಲಿ ಜಾಸ್ತಿ ಯಾರೂ ಕೈಮಾ ಹೊಡ್ಕೊಡೋದಿಲ್ಲ, ಈ ರೇಟ್ ಜಾಸ್ತಿ ಆದಂಗೆಲ್ಲ ಕೈಮಾ ಹೊಡ್ಕೊಡೋದೇ ನಿಲ್ಲಿಸ್ಬಿಟ್ಟಿದ್ದಾರೆ. ನೋಡಿ ಇವಾಗೆಲ್ಲನೂ ಚೆನ್ನಾಗಿ ಬೆಂದಿದೆ. ಈ ಟೈಮಲ್ಲಿ ನಾನಿವಾಗ ಇದು ಉಳ್ದಿತ್ತಲ್ಲ ಖಾರ ಅದನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ಮಸಾಲಾನ ಇಷ್ಟು ಹಾಕ್ಕೊಂಡು ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಕುದಿಯೋಕ್ಕೆ ಬಿಟ್ಬಿಡಬೇಕು. ಕುದಿಯೋಕ್ಕೆ ಬಿಟ್ಟು ಏನು ಆಡಿಸ್ಬಾರ್ದು, ಸೌಟು ಏನಾದ್ರು ಆಡಿಸಿದ್ರೆ ಎಲ್ಲ ಒಡೆದೋಗ್ಬಿಡುತ್ತೆ. ನೋಡಿ ಇವಾಗ ಅದಕ್ಕೆ ನಾನು ಮೇಲೊಂದು ಚೂಚು ಎದೆಳ್ತಿದ್ದು. ನಾನು ಇವಾಗೆಲ್ಲ ತೆಗೆದು ಇದು ಮಾಡೋಕೆ ಹೋಗ್ಬಿಟ್ರೆ ಎಲ್ಲ ಒಡೆದೋಗ್ಬಿಡುತ್ತೆ ಅಂದ್ಬಿಟ್ಟು ನಾನು ಇವಾಗ ಬಿಟ್ಬಿಟ್ಟಿದ್ದೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಕುದಿಯೋಕ್ಕೆ ಬಿಟ್ಬಿಡ್ತೀನಿ. ಆಮೇಲೆ ಅವೇ ಆಟೋಮೆಟಿಕ್ ಎದ್ದೇಳ್ತವೆ, ಮೇಲೆಲ್ಲನೂ ಕೈಮಾ ಉಂಡೆ ಎದ್ದಿರ್ತವೆ. ಚೆನ್ನಾಗಿ ಬೇಯಿಸ್ಬಿಟ್ಟು ಊಟ ಮಾಡಿ ನೋಡಿ, ಸಾಂಬಾರಂತೂ ಸಕ್ಕತ್ತಾಗಿರುತ್ತೆ ಟೇಸ್ಟ್ ಅಂತೂ. ನೋಡಿ ಇವಾಗ ಎಲ್ಲನೂ ಒಂದೊಂದು ಎದ್ದೇಳ್ತಿತ್ತು, ಅದಕ್ಕಿನ್ನೆಲ್ಲ ಇದು ಕೀಳೋದು ಬೇಡ ಅಂದ್ಬಿಟ್ಟು ನಾನು ಇವಾಗ ಬಿಟ್ಬಿಟ್ಟಿದ್ದೀನಿ.
ನೋಡಿ, ಒಂದೇ ಒಂದು ಒಡೆದೋಯ್ತು ಆ ಕಡೆ. ಅದಕ್ಕೇ ನಾನು ಇವಾಗೇನು ಮುಟ್ಟೋದು ಬೇಡ ಅಂದ್ಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು ಸಾಂಬಾರು ಕುದಿಯೋಕ್ಕೆ ಇಟ್ಕೊಬೇಕು, ಎಷ್ಟು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿ. ಯಾಕಂದರೆ ಕಡಲೆ ಹಾಕಿರ್ತೀವಲ್ಲ, ನಾವು ಎಷ್ಟು ನೀರು ಹಾಕಿದ್ರೂ ಸಾಂಬಾರು ಗಟ್ಟಿನೇ ಬರುತ್ತೆ. ನಾವು ಇದನ್ನು ಕೈಮಾ ಉಂಡೆನೂ ನಾವು ಕಲ್ಸೋಕ್ಕೂ ಹುರ್ಗಡ್ಲೆ ಪುಡಿ ಹಾಕಿದ್ದೀವಲ್ಲ, ಸೊ ಅದಕ್ಕೆ ಗಟ್ಟಿ ಆಗುತ್ತೆ ಸಾಂಬಾರು. ನೋಡ್ಕೊಂಡು ನೀರು ಜಾಸ್ತಿ ಹಾಕ್ಕೊಂಡ್ರೂ ಪರವಾಗಿಲ್ಲ, ಏನು ತೊಂದರೆ ಇಲ್ಲ, ಸಾಂಬಾರು ಗಟ್ಟಿಯಾಗೇ ಬರುತ್ತೆ. ಅದಕ್ಕೇ ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ನೀರೆಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಮುಚ್ಚಿಬಿಟ್ಟು ಕುದಿಯೋಕ್ಕೆ ಬಿಟ್ಬಿಡ್ತೀನಿ. ಎಲ್ಲನೂ ಚೆನ್ನಾಗಿ ಮೇಲೆ ಬರುತ್ತೆ, ಆಮೇಲೆ ಊಟ ಮಾಡ್ಕೊಬೋದು. ನೋಡಿ ಇವಾಗ ಮುಚ್ಚಿಡ್ತಾಯಿದ್ದೀನಿ. ಮುಚ್ಚಿಟ್ಟು ಅದನ್ನು ನೋಡಿ ಇವಾಗ ಎಲ್ಲ ನೀಟಾಗಿ ಮುಚ್ಚಿಡ್ತೀನಿ. ಮುಚ್ಚಿಟ್ಬಿಟ್ರೆ ಹಬೆಲಿ ಬೇಯ್ತಾ ಇರುತ್ತಲ್ಲ, ಎಲ್ಲ ಎದ್ದೇಳುತ್ತೆ ಮೇಲೆ. ನೋಡಿ ಒಂದೊಂದೇ ಮೇಲೆ ಬರ್ತಾ ಇದೆ. ನೋಡಿ ಇವಾಗೆಲ್ಲ ಮುಚ್ಚಿಡ್ತೀನಿ. ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಬಿಟ್ರೆ, ಮುಚ್ಚಿಸಿ ಬಿಟ್ಬಿಟ್ರೆ ಕುದೀತಾ ಇರುತ್ತಲ್ಲ, ಎಲ್ಲ ಮೇಲೆ ಬರುತ್ತೆ. ನೋಡಿ ಇವಾಗೆಲ್ಲ ಆಲ್ಮೋಸ್ಟ್ ಎಲ್ಲನೂ ಎಲ್ಲ ತಕ್ಕೊಂಡು ಮೇಲೆ ಬಂದಿದೆ. ಅಂಟಿರ್ ಅಂಟ್ಕೊಂಡಿತ್ತಲ್ಲ ಎಣ್ಣೆಲಿ, ಅದೆಲ್ಲ ಮೇಲೆ ಬಂದಿದೆ. ನಿಜವಾಗೂ ಟೇಸ್ಟ್ ಅಂತೂ ಚೆನ್ನಾಗಿರುತ್ತೆ. ಮುದ್ದೆಗಾಗಲಿ, ಅನ್ನಕ್ಕಾಗಲಿ, ಚಪಾತಿಗಾಗಲಿ ಸಕ್ಕತ್ತಾಗಿರುತ್ತೆ. ಕೈಮಾ ಸಾಂಬಾರಂತೂ ನಮಗಂತೂ ಸಿಕ್ಕಾಪಟ್ಟೆ ಇಷ್ಟ. ನನ್ನ ಮಗಂಗೆ ಬೇಗ ಊಟ ಅಡುಗೆ ಆಗಲಿ ಅಂದ್ಬಿಟ್ಟು ಬೇಗನೆ ಮಾಡಿದೆ. ಅವ್ನು ಬೆಳಗ್ಗೆ ಚಿತ್ರಾನ್ನ ತಿನ್ನಲ್ಲ ಅಂದ್ನಲ್ಲ, ಸೊ ಅದಕ್ಕೇ ಬೇಗ ಸಾಂಬಾರೆಲ್ಲ ಮಾಡಿಕೊಟ್ಟೆ. ಅವ್ನು ಊಟ ಎಲ್ಲ ಮಾಡ್ಕೊಂಡು ನಾನು ಇನ್ನು ಆಮೇಲೆ ಯಾವುದೇ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಈ ಸಾಂಬಾರೆಲ್ಲ ಮುಗಿಸ್ಬಿಟ್ಟು ಅವನು ಊಟ ಮಾಡ್ಕೊಂಬಿಟ್ಟು ಮಲ್ಕೊಂಬಿಟ್ಟೆ. ಏನು ಅಂದರೆ ಏನು ಕೆಲಸನೂ ಮಾಡಲಿಲ್ಲ. ಈ ಯಾಕೋ ಮೈಂಡು ಒಂದು ಸ್ವಲ್ಪ ಏನಂತ ಸುಮ್ಮನೆ ಅದೇ ಮೈಂಡ್ ಅಪ್ಸೆಟ್ಟು, ಏನು ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಬರೋಲ್ಲ. ಅದಕ್ಕೆ ಇವಾಗ ನಾಲ್ಕು ಗಂಟೆ ಆಗಿತ್ತು ಟೈಮ್ ಬಂದು, ನಾಲ್ಕು ನಾಲ್ಕೂವರೆ ಹತ್ತತ್ರ ಎದ್ಬಿಟ್ಟು ಸ್ವಲ್ಪ ಮಸಾಲ ಟೀ ಮಾಡಿದೆ. ಮಸಾಲ ಟೀ ಮಾಡಿಬಿಟ್ಟು ನಾನು ಅಮ್ಮ ಕುಡಿದ್ಬಿಟ್ಟು ನಾನು ಇವಾಗ ಈ ಮ್ಯಾಟ್ಗಳಿತ್ತಲ್ಲ, ಗುರುವಾರ ನಾಳೆ ಎಲ್ಲ ಒಗ್ದಾಕ್ಬಿಡೋಣ ಅಂದ್ಬಿಟ್ಟು ಮೇಲೆ ಬಂದೆಲ್ಲ ವಾಶ್ ಮಾಡ್ತಾಯಿದ್ದೀನಿ ಮ್ಯಾಟ್ಗಳನ್ನ. ಮ್ಯಾಟೆಲ್ಲ ವಾಶ್ ಮಾಡಿ ಆರಾಕ್ಬಿಟ್ರೆ ನಾಳೆ ಬೆಳಗ್ಗೆ ಎತ್ಕೊಂಬರ್ಬೋದು, ಅದಕ್ಕೆ ವಾಶ್ ಮಾಡ್ತಾಯಿದ್ದೀನಿ. ನೋಡಿ ಇವಾಗೆಲ್ಲನೂ ಮ್ಯಾಟೆಲ್ಲ ವಾಶ್ ಮಾಡಿಕೊಂಡು ಇದು ಕೆಲಸ ಮುಗ್ದೋಗುತ್ತೆ. ಆಮೇಲೆ ಇನ್ನು ಕೆಳಗಡೆ ಹೋಗ್ಬಿಟ್ಟು ಮನೇಲಿ ಕಸ ಎಲ್ಲ ಗುಡಿಸಿ ನೈಟ್ ಊಟಕ್ಕೆ ಏನೋ ಚಪಾತಿ ಮಾಡ್ಕೊಬೇಕು. ಅದಕ್ಕೇ ಇವತ್ತೇನು ಮಾಡಲಿಲ್ಲ, ನನ್ನ ಕೆಲಸ ಇಷ್ಟೇ ಮಾಡಿದ್ದು. ಬೆಳಗ್ಗೆ ಹೋಗ್ಬಿಟ್ಟು ಅಲ್ಲಿ ಅಡುಗೆ ಮಾಡಿ ಊಟ ಮಾಡಿಕೊಂಡು ನಾನು ನನ್ನ ಮಗ ಊಟ ಮಾಡಿದ್ವಿ. ಊಟ ಮಾಡಿ ಅವ್ನು ಟಿ ವಿ ನೋಡ್ತಾಯಿದ್ದ, ನಾನು ಮಲ್ಕೊಂಡಿದ್ದೆ. ನಮ್ಮಮ್ಮನೂ ಅವನು ಟಿ ವಿ ನೋಡ್ಕೊಂಡು ಕೂತಿದ್ರು. ಇಷ್ಟೇ ನಾನು ಮಾಡಿದ ಕೆಲಸ ಇವತ್ತು. ಇವಾಗ ನೋಡಿ ನಾಲ್ಕೂವರೆಲಿ ಇದನ್ನೆಲ್ಲ ಮ್ಯಾಟೆಲ್ಲ ಒಗ್ದಾಕ್ತಾಯಿದ್ದೀನಿ. ಇದಕ್ಕೂ ಇಂಟ್ರೆಸ್ಟ್ ಇರಲಿಲ್ಲ, ಇನ್ನು ನಾಳೆ ಬೇಕೇ ಬೇಕಲ್ಲ, ಎದ್ದು ಮಾಡಿಬಿಡೋಣ ಅಂದ್ಬಿಟ್ಟು ಬೇಗ ಬೇಗ ಎಲ್ಲ ಮಾಡ್ಕೊತಾ ಇದ್ದೀನಿ. ಅದೆಲ್ಲ ತೊಳೆದ್ಬಿಟ್ಟು ಎಲ್ಲನೂ ಜಾಲ್ಸಾಕ್ಬಿಟ್ಟು ಎಲ್ಲ ಹಾರಾಕ್ಬಿಟ್ಟು ಕೆಳಗಡೆ ಹೋಗ್ತೀನಿ. ಇವತ್ತು ಬೆಳಗ್ಗೆಯಿಂದ ನಾನು ಬೆಳಗ್ಗೆ ಸ್ನಾನವೂ ಮಾಡಿರಲಿಲ್ಲ. ಅಂದರೆ ಏನು ಕೆಲಸ ಅಂದರೆ ದೇವ್ರ ಮನೆ ಪೂಜೆದು ಏನು ಕೆಲಸ ಇಲ್ವಲ್ಲ, ನಾಳೆ ಮಾಡ್ಕೊಳ್ಬೇಕಲ್ಲ, ಇವತ್ತು ನಾನ್ ವೆಜ್ ಮಾಡಿದ್ದಲ್ವ, ಅದಕ್ಕೆ ಏನು ಅಷ್ಟು ಇಂಟ್ರೆಸ್ಟಿಂಗಾಗಿ ಏನು ಕೆಲಸ ಮಾಡಲಿಲ್ಲ.
ಒಂದೊಂದು ದಿವಸ ಈ ಥರ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಒಂದೊಂದು ದಿವಸ ಅಷ್ಟೇ ಆ್ಯಕ್ಟಿವಾಗಿ ಎಲ್ಲ ಕೆಲಸನೂ ಮಾಡಿಬಿಡ್ತೀನಿ, ಬೇಗನೆ ಮುಗಿಸ್ಬಿಡ್ತೀನಿ. ಒಂದು ಐದು ಒಂದೊಂದು ದಿವಸ ಮೂರು ಗಂಟೆಗೆ ಎದ್ಬಿಟ್ಟು ಬೆಳಗ್ಗೆ ಹೊತ್ತು ಗುರುವಾರ ಪೂಜೆ ಮಾಡುವಾಗ ಮೂರು ಗಂಟೆಗೆ ಎದ್ದರೆ ಎಂಟು ಗಂಟೆ ಅಷ್ಟರಲ್ಲಿ ನಾನೆಲ್ಲ ದೇವ್ರ ಮನೆ ಎಲ್ಲ ಎಲ್ಲ ತೊಳೆದು ಒರೆಸಿ ದೇವ್ರ ಪೂ ದೇವ್ರ ಸಾಮಾನೆಲ್ಲ ತೊಳೆದು ಎಲ್ಲ ಮಾಡಿಬಿಡ್ತೀನಿ. ಮನೆ ಕೆಲಸ ಮಾಡಿ ಟಾಯ್ಲೆಟೆಲ್ಲ ತೊಳೆದು ಎಲ್ಲ ಮಾಡಿರ್ತೀನಿ. ಒಂದು ಎಂಟು ಗಂಟೆ ಒಳಗೆಲ್ಲ ಮುಗಿಸಿರ್ತೀನಿ, ಬ್ರೇಕ್ಫಾಸ್ಟ್ ಕೂಡ. ಒಂದೊಂದು ಸಲ ಈ ಥರ ಲೇಸಿನೆಸ್ ಆಗೋಗ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ. ಒಂದೊಂದು ದಿವಸ ಒಂದೊಂದು ಥರ ಇರುತ್ತೆ. ಬಟ್ ಅಂದರೆ ಕೆಲ್ಸಕ್ಕೆ ಹೋದ್ರೇ ಮೆಂಟಲಿ ಫಿಸಿಕಲಿ ಎಲ್ಲ ಚೆನ್ನಾಗಿರೋದು ನಾವು. ಯಾಕಂದರೆ ಅಲ್ಲೂ ಕೆಲಸ ಬ್ಯುಸಿ ಇರ್ತೀವಲ್ಲ, ಸಿಕ್ಕಾಪಟ್ಟೆ ಬ್ಯುಸಿ ಇರ್ತೀವಿ. ಇಲ್ಲಿಂದ ಓಡಬೇಕು, ಬೆಳಗ್ಗೆ ಎಲ್ಲ ಟಿಫನ್ ಮುಗಿಸ್ಕೊಬೇಕು, ಅಡುಗೆ ಮಾಡಬೇಕು, ಕೆಲಸ ಎಲ್ಲ ಮುಗಿಸ್ಬೇಕು. ಆಮೇಲೆ ತಿರ್ಗಾ ಅಲ್ಲೋಗ್ಬಿಟ್ಟು ಅಲ್ಲೆಲ್ಲ ಕೆಲಸ ಮಾಡಬೇಕು. ಅಲ್ಲಿಂದ ಬಂದು ಸಂಜೆ ಲಂಚು ಡಿನ್ನರು ಅದು ಇದು ಇರುತ್ತೆ, ಅದೆಲ್ಲ ಮಾಡಬೇಕು. ಮತ್ತು ಮಕ್ಳಿಗೆ ಓದಿಸೋದು, ಈ ಗ್ಯಾಪಲ್ಲಿ ವೀಡಿಯೋಗಳು ಬೇರೆ ಮಾಡ್ತಿರ್ತೀವಲ್ಲ, ಇದಕ್ಕೆಲ್ಲನೂ ಅಂದರೆ ವಾಯ್ಸ್ ಓವರ್ ಕೊಡಬೇಕು, ಎಲ್ಲ ವೀಡಿಯೋನೆಲ್ಲ ನೀಟಾಗಿ ಇದು ಮಾಡ್ಕೊಬೇಕು, ಎಡಿಟಿಂಗ್ ಮಾಡ್ಕೊಬೇಕು. ಎಲ್ಲೂ ಒಂದು ನಿಮಿಷ ನಮಗೆ ಪುರ್ಸೊತ್ತಿರಲ್ವಲ್ಲ, ಮೈಂಡಲ್ಲಿ ಏನೂ ಇರಲ್ಲ ಯೋಚನೆ ಮಾಡೋವಂಥದ್ದು. ಇವಾಗಂತೂ ನನ್ನ ಕೆಲಸ ಇಲ್ಲ ಅಂದ್ಬಿಟ್ಟು ಮನೇಲಿರೋದ್ರಿಂದ ಏನೇನೋ ಯೋಚನೆಗಳು, ಅದಕ್ಕೆ ಏನು ಕೆಲಸನೂ ಮಾಡೋಕ್ಕಾಗಲ್ಲ. ಮನೇಲಿದ್ದಾಗ ನಾನು ಏನು ಕೆಲಸ ಮಾಡ್ತಾಯಿಲ್ಲ. ಅದೇ ಆಫೀಸ್ಗೆ ಹೋದರೆ ನಾನು ಎಲ್ಲ ಕೆಲಸ ಮಾಡಿರ್ತೀನಿ, ಅಡುಗೆ ಮನೆ ಕ್ಲೀನಿಂಗಿಂದ ಪ್ರತಿಯೊಂದು ಬಚ್ಚಲ ಮನೆ ಕ್ಲೀನಿಂಗ್ ಎಲ್ಲ ಮಾಡ್ಕೊತೀನಿ. ಈಗಲೇ ನನ್ನ ಅದಕ್ಕೆ ಕೆಲಸ ನಾವು ಎಷ್ಟು ಆ್ಯಕ್ಟಿವ್ ಆಗಿರ್ತೀವೋ, ಎಷ್ಟು ಬ್ಯುಸಿ ಇರ್ತೀವೋ ಅಷ್ಟು ನಾವು ಮತ್ತು ಫಿಸಿಕಲಿ ಮೆಂಟಲಿ ತುಂಬ ಚೆನ್ನಾಗಿರ್ತೀವಿ. ನನೀಗ ಇವಾಗ ಅರ್ಥ ಆಗ್ತಾಯಿದೆ. ಮಂಡೆಯಿಂದ ಕೆಲ್ಸಕ್ಕೆ ಹೋಗಬೇಕು, ನಾನು ಊರಿಗೆ ಹೋಗ್ಬೇಕು, ನನ್ನ ತಂಗಿ ಊರಿಗೆ ಶನಿವಾರ ಹೋಗೋಣ ಅಂದ್ಕೊಂಡಿದ್ದೀನಿ. ಅಲ್ಲಿ ಹೋಗ್ಬಿಟ್ಟು ಬಂದ್ಬಿಟ್ಟು ಆಮೇಲೆ ಮಂಡೆಯಿಂದ ಇಲ್ಲಾಂದರೆ ವೆಡ್ನೆಸ್ಡೇಯಿಂದ ಹೋಗಿ ಬರ್ ಹೋಗಬೇಕು ಕೆಲಸಕ್ಕೆ. ಇನ್ನು ಆಮೇಲೆ ಬಿಸಿ ಆಗ್ತೀನಿ. ಇವಾಗ ನೋಡಿ ಚಪಾತಿ ಹಿಟ್ಟು ಕಲ್ಸ್ಕೊತಾ ಇದ್ದೀನಿ. ಚಪಾತಿ ಹಿಟ್ಟು ಒಂದು ಏಳು ಗಂಟೆ ಆಗಿತ್ತು ಸಂಜೆ, ಎಲ್ಲ ಚಪಾತಿ ಹಿಟ್ಟೆಲ್ಲ ಕಲಿಸ್ಕೊಂಡು ಚಪಾತಿ ಮಾಡ್ಕೊತಾ ಇದ್ದೀನಿ. ಅದೇ ಕೈಮಾ ಇತ್ತಲ್ಲ, ಅದಕ್ಕೆ ಅದು ಎಲ್ಲ ನನ್ನ ಮಗ ಇದು ಸೌಟು ಹಾಕಿ ಎಲ್ಲ ಅಳ್ಳಾಡಿಸ್ಬಿಟ್ಟು ಒಂಥರ ಕೈಮಾ ಗೊಜ್ಜಾದಂಗೆ ಆಗ್ಬಿಟ್ಟಿತ್ತು. ಅದಕ್ಕೇ ಚಪಾತಿನೇ ಮಾಡ್ಕೊತಾ ಇದ್ದೀನಿ. ಚಪಾತಿ ಮಾಡಿಕೊಂಡು ಊಟ ಮುಗಿಸ್ಕೊಂಡಿದ್ದಷ್ಟೇ. ಇನ್ನು ಬೆಳಗ್ಗೆನೇ ನಾನು ಎಲ್ಲ ಕೆಲಸ ಸ್ಟಾರ್ಟ್ ಮಾಡೋದು. ನೋಡಿ ಇವಾಗೆಲ್ಲನೂ ಕೈಮಾ ಗೊಜ್ಜು ಹಾಕ್ಕೊಂಡು ಚಪಾತಿ ಹಾಕ್ಕೊಂಡು ತಿಂತಾಯಿದ್ದೀವಿ. ನಾನು ಅವನು ಒಂದು ಏಳುವರೆಗೆಲ್ಲ ತಿಂದ್ಬಿಟ್ಟು ಮುಗಿಸ್ತಿದ್ವಿ. ಎಲ್ಲ ಚಪಾತಿನೂ ಒತ್ತಿದ್ದೆ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you so much.